ಕೊಡಗು ಪತ್ರಕರ್ತರ ಸಂಘದ ಕುಶಾಲನಗರ ತಾಲೂಕು ಘಟಕದಿಂದ ಶುಕ್ರವಾರ ಕಂಬಿಬಾಣೆಯ ಪ್ರಗತಿಪರ ಕೃಷಿಕ ಟಿಕೆ ಸಾಯಿಕುಮಾರ್ ಅವರ ಕಾಫಿ ತೋಟದಲ್ಲಿ ಪತ್ರಕರ್ತರ ನಡಿಗೆ ಕೃಷಿಕರ ಕಡೆಗೆ ಎಂಬ ಸಂವಾದ ಕಾರ್ಯಕ್ರಮದಲ್ಲಿ ಬೆಳೆಗಾರರು ತಮ್ಮ ಸಮಸ್ಯೆ ಹಾಗೂ ಅಕಾಲಿಕ ಮಳೆಯಿಂದ ತಾವು ಎದುರಿಸುತ್ತಿರುವ ಸವಾಲುಗಳನ್ನು ಮುಂದಿಟ್ಟರು. ಸಂವಾದದಲ್ಲಿ ಮಾತನಾಡಿದ ಬೆಳೆಗಾರರು, ಆನೆ, ಮಂಗ, ನವಿಲು, ಕಾಡುಹಂದಿ, ಕಾಡುಕೋಣ ಪಕ್ಷಿಗಳು ತಿಂದು ಅವುಗಳು ಉಳಿಸಿದ ಫಸಲಿನಲ್ಲಿ ನಾವು ಜೀವನ ನಿರ್ವಹಣೆ ಮಾಡಬೇಕೆಂದು ತಮ್ಮ ಅಳಲು ತೋಡಿಕೊಂಡರು. ಅರಣ್ಯ ಇಲಾಖೆ ಆನೆಗಳನ್ನು ಕಾಡಿಗಟ್ಟುವ ನಾಟಕೀಯ ವಿದ್ಯಮಾನ ನಡೆಸ್ತಾ ಇದ್ದು, ಇದರಿಂದ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಎಂದು ಬೆಳೆಗಾರರು ಆಕ್ರೋಶ ವ್ಯಕ್ತಪಡಿಸಿದರು. ಜೊತೆಗೆ ಕಸ್ತೂರಿ ರಂಗನ್ ವರದಿ ಜಾರಿ ಎಂಬ ತೂಗುಗತ್ತಿ ನಮ್ಮೆಲ್ಲರ ಮೇಲಿದ್ದು, ಮುಂದೊಂದು ದಿನ ನಾವು ಬೆಳೆಸಿದ ಫಸಲನ್ನ ಕೊಯ್ಲು ಮಾಡಲು ವಿವಿಧ ಇಲಾಖೆಗಳ ಅನುಮತಿ ಬೇಕಾಗಬಹುದು ಎಂದು ಅಭಿಪ್ರಾಯ ವ್ಯಕ್ತವಾಯಿತು. ಸಂವಾದದಲ್ಲಿ ಮಾತನಾಡಿದ ಬೆಳೆಗಾರ ಟಿಕೆ ಸಾಯಿಕುಮಾರ್, ಈಗಾಗಲೇ ಕೃಷಿಯ ಬೆಲೆಯ ಏರಿಳಿತ, ಸಾಲದ ಹೊರೆ, ಕಾರ್ಮಿಕರ ಕೊರತೆ, ಕಾಡಾನೆ ಸೇರಿದಂತೆ ವನ್ಯಪ್ರಾಣಿಗಳ ಹಾವಳಿಯಿಂದ ಕಂಗೆಟ್ಟಿದ್ದಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಬೆಳೆಗಾರರ ನೆರವಿಗೆ ಕೂಡಲೇ ಬರಬೇಕಿದೆ ಎಂದರು. ನಾಕೂರು ಶಿರಂಗಾಲದ ಸಮಗ್ರ ಕೃಷಿಕ ಪಿಎಂ ವಿಜು ಮಾತನಾಡಿ, ಅರಣ್ಯ ಇಲಾಖೆಯವರು ಕಾಫಿ ತೋಟಗಳಲ್ಲಿ ಮರ ಕಪಾತು ಮಾಡುವುದನ್ನು ನಿಷೇಧಿಸುತ್ತಾ ಮೊಕದ್ದಮೆ ದಾಖಲಿಸುವ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ರೋಬಸ್ಟಾ ಕಾಫಿ ಬೆಳೆಗೆ ನೆರಳನ್ನು ತೆಗೆಯುವ ಅಗತ್ಯತೆ ಇದ್ದು, ನೆರಳಿದ್ದಲ್ಲಿ ಇಳುವರಿ ಕಡಿಮೆಯಾಗುವ ಹಿನ್ನೆಲೆ ಮರ ಕಪಾತು ಮಾಡುವ ಅನಿವಾರ್ಯತೆ ಇದೆ ಎಂದರು. ಸುಂಟಿಕೊಪ್ಪ ಹೋಬಳಿಯ ಭತ್ತ ಕೃಷಿಕ ಪಟ್ಟೆಮನೆ ಉದಯಕುಮಾರ್ ಮಾತನಾಡಿ, ತಾನು ಮೂರು ತಳಿಯ ಭತ್ತವನ್ನು ಬೆಳೀತಾ ಇದ್ದು, ಕಾಡು ಹಂದಿ, ಮುಳ್ಳು ಹಂದಿ ಮತ್ತು ನವಿಲುಗಳ ಕಾಟದಿಂದಾಗಿ ಕೈಗೆ ಬಂದ ಫಸಲು ಮನೆಗೆ ಬರ್ತಾ ಇಲ್ಲ ಎಂದರು. ಗುಡ್ಡೆಹೊಸೂರಿನ ಪ್ರಗತಿಪರ ಭತ್ತದ ಕೃಷಿಕ ಚಂದ್ರಶೇಖರ್ ಮಾತನಾಡಿ, ಐದು ಎಕರೆ ಜಾಗದಲ್ಲಿ ಭತ್ತದ ಕೃಷಿಯನ್ನ ಮಾಡ್ತಾ ಇದ್ದೇನೆ. ಅಕಾಲಿಕ ಮಳೆಯಿಂದ ಭತ್ತ ಹಾಗೂ ಹುಲ್ಲು ನೀರಿನಲ್ಲಿ ನೆನೆದ ಹಿನ್ನೆಲೆ ಅಪಾರ ನಷ್ಟ ಉಂಟಾಗಿದೆ ಎಂದರು. ಕುಶಾಲನಗರ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ವಿಘ್ನೇಶ್ ಭೂತನಕಾಡು ಮಾತನಾಡಿ, ಅಕಾಲಿಕ ಮಳೆಯ ಹಿನ್ನೆಲೆ ಕೃಷಿ ಪ್ರಧಾನ ಜಿಲ್ಲೆಯಾಗಿರುವ ಕೊಡಗಿನಲ್ಲಿ ಕಾಫಿ ಮತ್ತು ಭತ್ತ ಆರ್ಥಿಕ ವ್ಯವಸ್ಥೆ ಬೆನ್ನೆಲುಬಾಗಿದ್ದು, ಅದರ ಪರಿಸ್ಥಿತಿ ಹೇಗಿದೆ ಎಂಬ ಪ್ರತ್ಯಕ್ಷ ಮಾಹಿತಿಯನ್ನ ಸಂಬಂಧಪಟ್ಟವರಿಗೆ ತಲುಪಿಸುವ ನಿಟ್ಟಿನಲ್ಲಿ ಈ ಸಂವಾದವನ್ನು ಆಯೋಜಿಸಲಾಗಿದೆ ಎಂದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಎಂಬಿ ವಿನ್ಸೆಂಟ್, ಉಪಾಧ್ಯಕ್ಷ ಬಿಸಿ ದಿನೇಶ್, ಖಜಾಂಚಿ ವಿಸಿ ನವೀನ್, ನಿರ್ದೇಶಕರಾದ ಶಿವಣ್ಣ, ಗುಡ್ಡೆಮನೆ ವಿಶ್ವಕುಮಾರ್ ಮತ್ತಿತರರು ಪಾಲ್ಗೊಂಡಿದ್ದರು.
ಅಯ್ಯೋ.
ಎಲ್ಲ ಕೊಳ್ತೋಗಿದೆ, ಎಲ್ಲ ಕೊಳ್ತೋಗಿದೆ.
ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್, ನಲ್ವತ್ತು ಪರ್ಸೆಂಟ್ ಕಟ್ ಮಾಡ್ತಾರೆ ರೇಟ್.
ಹತ್ತು ಐದು ಪರ್ಸೆಂಟ್ ಮಾತ್ರ ಬಾಕಿ.
ಮಾಡ್ತಾರೆ. ಇವತ್ತು ಕಾಫಿಗೆ ಭರ್ಜರಿ ಬೆಲೆ ಅಂತ ಪತ್ರದಲ್ಲಿ ನೋಡ್ತಾ ಇದ್ದೀವಿ.
ಇದು ನಮಗೆ ಟೈಮಿಗೆ ಕುಯ್ಲಿಕ್ಕೆ ಸಿಕ್ಕೋದಿಲ್ಲ. ಸ್ವಲ್ಪ ಸ್ವಲ್ಪ ಕಾಯಿ ಬಂದ್ಬಿಡುತ್ತೆ, ಅದು ಹಣ್ಣಾಗ್ಬಿಡುತ್ತೆ, ಹಣ್ಣಾಗಿ ಬಿದ್ದು ಹೋಗ್ಬಿಡುತ್ತೆ. ಹಾಂ, ಎಲ್ಲಿ ಬಾಕಿ ಇರೋದೆಲ್ಲ ಇನ್ನೂ ಆಗಲಿಲ್ಲ. ಸ್ವಲ್ಪ ಸ್ವಲ್ಪ ತಮ್ಮನ್ನು ತೋರಿಸ್ತೀನಿ ನಾನು ಯಾವ ರೀತಿ ಆನೆ ಕಾಫಿ ಗಿಡವನ್ನು ಹಾಳು ಮಾಡಿದೆ, ಅದು ಬೆಳೆಯೋಕ್ಕೆ ಎಷ್ಟು ವರ್ಷ ಬೇಕು ಏನು ಅಂತ. ಇವತ್ತು ಇದನ್ನು ಒಂದು ಕಾರ್ಖಾನೆ ರೀತಿಯಲ್ಲಿ, ಇದನ್ನೊಂದು ಕಮರ್ಷಿಯಲ್ ಕ್ರಾಪ್ ರೀತಿಯಲ್ಲಿ ಮಾಡ್ಕೊಂಬಿಟ್ರು. ನಮ್ಮನ್ನು ಅಗ್ರಿಕಲ್ಚರ್ ಸೆಕ್ಟ್ರಿಂದಾನೇ ತೆಗೆದಾಕ್ಬಿಟ್ಟಿದ್ದಾರೆ ಇದನ್ನು, ಈ ಕಾಫಿ ಅನ್ನೋದನ್ನು. ಅದನ್ನು ಅಗ್ರಿಕಲ್ಚರ್ ಸೆಕ್ಟ್ರಿಯೇ ತರಬೇಕು ಇದನ್ನು. ಏನು ಅಗ್ರಿಕಲ್ಚರ್ ಇಲ್ಲೊಂದು ಕರೆಂಟದ ವ್ಯವಸ್ಥೆ ಆದರೂ ಸರಿ ನಮಗೆ ಎರಡೇ ಎರಡು ತಿಂಗಳು ಅಗತ್ಯ ಇರೋದು. ಫೆಬ್ರವರಿ ಮಾರ್ಚಲ್ಲಿ ನಮಗೆ ಬೆಳೆಗಾರರಿಗೆ ಬೇಕಾಗಿರುವಂಥ ಕರೆಂಟ್ ವ್ಯವಸ್ಥೆ ಅದು ಕೂಡ ಕೊಡೋದೇ ಇಲ್ಲ ಅವರು ಆ ಟೈಮಲ್ಲಿ. ಯಾಕೆ ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಅಂದ್ಕೊಂಬಿಟ್ರು. ನಾವು ಇರಿಗೇಷನ್ ಮಾಡೋದು ಹೆಂಗೆ, ನಾವು ಹೆಂಗೆ ಬೆಳೆ ತಗೊಳ್ಳೋದು? ಸೊ ಈ ಪರಿಸ್ಥಿತಿ
ಕೊಂಡು ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ. ಈಗಾಗಲೇ ನಾವು ಹಲವಷ್ಟು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಅಂದರೆ ಮಹಾಶೀರ್ ಮೀನು ಹಾರಂಗಿಯಲ್ಲಿ ಹೋಗಿ ಮಹಾಶೀರ್ ಮೀನು ಇರ್ಬೋದು, ಕಾಫಿ ಬೋರ್ಡಲ್ಲಿ ಹೋಗಿ ಕಾಫಿ ಸಂಶೋಧನಾ ಕೇಂದ್ರದಲ್ಲಿ ಅಲ್ಲಿ ಮಾಹಿತಿ ಕೇಂದ್ರ ಇರ್ಬೋದು, ಹಾಗೆ ಕೃಷಿ ತಾಲೂಕು ಕುಶಾಲನಗರ ತಾಲೂಕು ಕೇಂದ್ರದಲ್ಲಿ ಅಲ್ಲೂ ಕೂಡ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಹೀಗೆ ರೈತ ಪರವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತ ನಮ್ಮ ಅಭಿಲಾಷೆ ಇತ್ತು. ಆ ಒಂದು ದೃಷ್ಟಿಯಿಂದ ಇವತ್ತು ಕೂಡ ನಾವು ಈಗ ಅಕಾಲಿಕ ಮಳೆ ಜನವರಿ ಆರಂಭದಲ್ಲಿ ನಮ್ಮ ಬ ಕೊಡಗು ಜಿಲ್ಲೆಯ ಭತ್ತ ಬೆಳೆಗಾರರು ಹಾಗೂ ಕಾಫಿ ಬೆಳೆಗಾರರಿಗೆ ಸಾಕಷ್ಟು ಒಂದು ಬಿಸಿಯನ್ನು ತಟ್ಟಿಸಿದೆ, ಅಂದರೆ ನಷ್ಟವಂತೆ ಉಂಟು ಮಾಡುವಂತೆ ಮಾಡಿದೆ. ಆ ಒಂದು ದೃಷ್ಟಿಯಿಂದ ಆ ಬೆಳೆಗಾರರ ಸಮಸ್ಯೆಗಳು ಅನ್ನ ನಾವು ಪತ್ರಕರ್ತರಾದ ನಾವು ಅದನ್ನ ಮಾಹಿತಿಯನ್ನು ಪಡ್ಕೊಂಡು ಸರ್ಕಾರ.
ಇವತ್ತು ನಾನು ಭಾಳ ಸಂತೋಷ ಪಡ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ನಮ್ಮನ್ನು ಹುಡ್ಕೊಂಡು ತಾವು ಬಂದಿದ್ದೀರಿ, ಪತ್ರಕರ್ತರು ತಾವು ನಮ್ಮನ್ನು ಹುಡ್ಕೊ ಬಂದಿದ್ದೀರಿ. ಯೂಶಲಿ ಈ ಬೆಳೆಗಾರರ ಬಗ್ಗೆ ಇರುವಂಥ ಚಿಂತನೆ, ಬೆಳೆ ಅದು ಯಾವುದೇ ಇರಲಿ, ಭತ್ತ ಇರಲಿ, ಕಾಫಿ ಇರಲಿ, ಇನ್ನು ಜೋಳ ಇರಲಿ, ಯಾವುದೇ ಇರಲಿ, ಬೆಳೆಗಾರರು ಯಾರಿದ್ದಾರೆ ಅವ್ರನ್ನ ಹುಡ್ಕೊಂಡು ಪತ್ರಕರ್ತರು ಬಂದಿದ್ದಕ್ಕೆ ನಿಜ ಹೇಳಿದ್ರೆ ನಾವು ಬೆಳೆಗಾರರ ಪರವಾಗಿ ಎಲ್ಲರ ಪರವಾಗಿ ತಮಗೆ ಧನ್ಯವಾದವನ್ನು ಹೇಳ್ತೀವಿ. ಇವತ್ತು ನಮ್ಮ ದೇಶ ಫೈವ್ ಟ್ರಿಲಿಯನ್ನು ಸಿಕ್ಸ್ ಟ್ರಿಲಿಯನ್ನು ಈ ಥರ ಎಕನಾಮಿಗೆ ಹೋಗ್ಬೇಕು ಅಂತ ಹೇಳ್ತೀವಿ. ಆದರೆ ನಮ್ಮಂಥ ರೈತರ ಬಗ್ಗೆ ಯಾವ ಕಳಕಳಿಯೂ ಇಲ್ಲದಂಥ ಒಂದು ಪರಿಸ್ಥಿತಿಯನ್ನು ನಮ್ಮ ದೇಶದಲ್ಲಿ ನಾವು ಕಾಣ್ತಾ ಇದ್ದೀವಿ. ಹಾಂ,
ಯಾಕೆಂತ ಹೇಳಿದ್ರೆ ಇವತ್ತು ಸರ್ಕಾರ ಯಾವುದೇ ಕಾರಣಕ್ಕೆ ಕರೆಂಟ್ ಬಿಲ್ ನಮ್ಮದು ಮನ್ನಾ ಮಾಡೋದಿಲ್ಲ. ಅದರಿಂದ ನನ್ನ ಒಂದು ಬೇಡಿಕೆ, ನಂದು ಒಂದು ಕೋರಿಕೆ, ಯಾಕೆಂದರೆ ಇವತ್ತು ಇದು ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಸಮ್ಮಿಶ್ರ ಸರ್ಕಾರ ಇದ್ದಾಗ ಪವರು ನಮಗೆ ಫ್ರೀ ಕೊಡ್ತೀನಿ ಅಂತ ಹೇಳಿದರು. ಈಗ ಸದ್ಯದಲ್ಲಿ ಈಗ ಈ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಿದೆ, ಯಾವುದೇ ಕಾರಣಕ್ಕೆ ಇವರು ಮನ್ನಾ ಮಾಡೋದಿಲ್ಲ. ಅದರಿಂದ ಇವತ್ತು ಒಂದು ಒಂದು ಲಕ್ಷದಿಂದ ಹಿಡಿದು ಹತ್ತು ಲಕ್ಷ ಗಂಟ ಕರೆಂಟ್ ಬಿಲ್ ಕಟ್ಟೋರು ಇದ್ದಾರೆ ಈಗ. ಯಾಕೆಂತ ಹೇಳಿದ್ರೆ ಇವು ಅವತ್ತು ಸರ್ಕಾರ ಘೋಷಣೆ ಮಾಡಿದ್ದಕ್ಕೆ <clears throat> ನಮಗಿದು ಕಟ್ಟಿಲ್ಲ ನಾವು. ಇಲ್ಲೋದ್ರೆ ಅವತ್ತೇ ನಮಗೆ ಒಂದು ಸಾವಿರ ಎರಡು ಸಾವಿರ ಬಂದಾಗ, ಬಿಲ್ ಬಂದಾಗ, ರೀಡಿಂಗ್ ಬಂದಾಗ ನಮ್ಮ ಫ್ಯೂಸ್ ಕಿತ್ತಿದ್ರೆ ನಾವು ಅವತ್ತೇ ಕಟ್ತಿದ್ದೋ. ನಾವು ನಾವು.
ಬೆಳೀತಾ ಇದ್ದೀನಿ, ಗದ್ದೆ ನಾಟಿ ಬೆಳೆ ಬೆಳೆ ಮಾಡ್ತಾ ಇದ್ದೀನಿ. ಅಲ್ಲಿ ಎಂತಾರೆ ಈಗ ಅಕಾಲಿಕ ಮಳೆಯಿಂದಾಗಿ ತುಂಬ ಕಷ್ಟಗಳಾಗಿದೆ. ಈಗ ಎಂತಾರೆ ನಮಗೆ ಒಂದು ಹದಿನೈದು ದಿನದಿಂದ ಭಾರಿ ಮೂರು ದಿನದಿಂದ ಮಳೆ ಬಂದ ಕಾರಣ ಭಾರಿ ಕಷ್ಟ ನಷ್ಟ ಉಂಟಾಗಿದೆ. ಹುಲ್ಲು ಹುಲ್ಲು ನಮಗೆ ಭತ್ತ ಬಂದರೆ ಹುಲ್ಲು ಇಲ್ಲ, ಹುಲ್ಲು ಬಂದರೆ ಭತ್ತ ಇಲ್ಲ, ಆ ರೀತಿ ಆಗ್ತದೆ. ಅದರಿಂದ ತುಂಬ ಕಷ್ಟಗಳಾಗ್ತದೆ ಸರ್. ಸರ್ ಹಾಂ ಹೌದು ಹಾಂ, ಹೌದು ಹೌದು ಸರ್. ಇಂಥವ್ರಿಗೆ ಕೇರಳಕ್ಕೆ ಈಗ ಭತ್ತ ತಗೊಂಡು ಹೋಗ್ತಾರೆ, ಅದನ್ನು ಸ್ಟಾಪ್ ಮಾಡಿ ಅಂತ ಹೇಳಿದ್ರೆ ಇಲ್ಲಿ ಭತ್ತ ಬೆಳೆಯೋರು ಕಡಿಮೆ ಸರ್. ಇವಾಗ ಮುಂದಾದರೆ ತುಂಬ ಭತ್ತ ಬೆಳಿತಿದ್ರು, ಬೇಕಾದಷ್ಟು ಜನ ಭತ್ತ ಬೆಳಿತಿದ್ರು, ಭತ್ತ ತೋಟ ಮಾಡ್ತಾಯಿದ್ರು. ಈಗ ಭತ್ತ ಬೆಳೆಯೋರೇ ಕಮ್ಮಿ ಆಗಿದೆ. ಈಗ ನಮ್ಮಂಥ ರೈತರು ಬೆಳೆದಾಗ ನಮಗೆ ಅದಕ್ಕೆ ಬೆಂಬಲ ಬೆಲೆ ಅಂತೇಳಿ ಸರ್ಕಾರದಿಂದ ನಿಗದಿ ಮಾಡಿದರೆ ನಮಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಕ್ವಿಂಟಲ್ಗೆ ಅಂದರೆ.
ಈಗ ನಮ್ಮ ತೋಟದಲ್ಲಿ ಹಲಸಿನ ಮರ ಇದೆ, ಹಲಸಿನ ಮರ ಕೊನೆ ಕಡಿಬಾರ್ದು ಅಂತ ಹೇಳ್ತಾರೆ ಅರಣ್ಯ ಇಲಾಖೆಯವರು. ಆನೆ ಶಾಶ್ವತ ಪರಿಹಾರ ಕೊಡಲಿ ನಮಗೆ, ನಮ್ಮ ತೋಟಕ್ಕೆ ಬರೋದಂಗೆ ಶಾಶ್ವತ ಪರಿಹಾರ ಕೊಡಲಿ ನಮಗೆ. ನಾವು ಅವ್ರ ಹತ್ರ ಯಾವ ಡಿಮ್ಯಾಂಡ್ ಮಾಡೋಕ್ಕೆ ಹೋಗಲ್ಲ. ಈಗ ಕಾಫಿ ಎಕರೆಗೆ ನಾನು ಐವತ್ತು ಚೀಲ ಕಾಫಿ ಕುಯ್ತಾ ಇದ್ದೀನಿ. ನಾನು ಎಕರೆಗೆ ಐವತ್ತು ಚೀಲ ಕಾಫಿ ಕುಯ್ಬೇಕಾದ್ರೆ ನಾನು ಮರದ ಸೇಟ್ ತೆಗಿಲೇಬೇಕು. ನಾನು ಸೇಟ್ ತೆಗಿಯೋದಿದ್ರೆ ನಮಗೆ ಆ ಕಾಫಿ ಬರಲ್ಲ. ಕಾಫಿ ಬರಬೇಕು ಅಂತ ಆದರೆ ನಾವು ಸೇಟ್ ತೆಗಿಲೇಬೇಕು. ಈಗ ಕೊನೆ ಕಡ್ದಾಗ ನಮ್ಮ ಮೇಲೆ ಕೇಸ್ ಮಾಡ್ತಾರೆ, ಕಾಫಿ ತೋಟ ಕಪಾತ್ ಮಾಡಬಾರ್ದು ಅಂತ ಹೇಳ್ತಾರೆ ಅರಣ್ಯ ಇಲಾಖೆದವರು.
ಎಲ್ಲಿ ಸರ್ ಅದಾಗಿರೋದು?
ನಮ್ಮ ಏರೂರು ಮಠದ ಏರೂರು ಗ್ರಾಮದಲ್ಲಿ ಕಾಫಿ ತೋಟ ಕಪಾತೆ ಮಾಡಬಾರ್ದು.
ಹಾಂ ಹಾಂ.
ಈಗ ರೋಬಸ್ಟಿಗೆ ಅಂತೇಳಿ ನಾವು ಟಾಪ್ ಕಪಾತ್ ಮಾಡಲೇಬೇಕಾಗುತ್ತೆ.
ಹ್ಮ್.
ಸಣ್ಣ ಕೊನೆ ಕಡ್ದ.